ಕಾರ್ಖಾನೆಯ ಕುರಿತಾಗಿ ಪ್ರಾಯೋಗಿಕ ಅಧ್ಯಯನ. ಕೊಪ್ಪಳ ಶಿವಪ್ರಿಯ ಕಾನೂನು ಮಹಾವಿದ್ಯಾಲಯದಿಂದ ಒಂದು ದಿನದ ಕಾರ್ಮಿಕ ಮತ್ತು ಕಾರ್ಖಾನೆಯ ಕುರಿತಾದ ಅಧ್ಯಯನದ ಪ್ರವಾಸವನ್ನ ಕೈಗೊಳ್ಳಲಾಗಿತ್ತು. ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು. ಜೆಎಸ್ಡಬ್ಲ್ಯೂ ತೋರಣಗಲ್ ಇಲ್ಲಿಯ ಕಾರ್ಮಿಕ ಉದ್ಯೋಗಸ್ಥ ಮತ್ತು ಅವರ ಸ್ಥಿತಿಗತಿಗಳು, ಅವರಿಗೆ ಇರುವ ಸೌಲಭ್ಯಗಳ ಕುರಿತಾಗಿ ಅಧ್ಯಯನವನ್ನ ಮಾಡಲಾಗಿತ್ತು. ಈ ಭೇಟಿಯಲ್ಲಿ ಕಾರ್ಖಾನೆಯ ದೇವರಾಜ್ ತಮಗೆ ಇರುವಂತಹ ಮತ್ತು ಕಾರ್ಖಾನೆಯ ಎಲ್ಲ ಸೌಲಭ್ಯಗಳು, ಅದರ ಸ್ಥಾಪನೆ, ಅದರ ನಿರ್ವಹಣೆ, ಉತ್ಪಾದನೆಯ ಶಕ್ತಿ ಎಲ್ಲವುದರ ಬಗ್ಗೆ ಅಚ್ಚುಕಟ್ಟಾಗಿ ಉಪನ್ಯಾಸವನ್ನ ನೀಡಿದರು.
ರಿಯಲ್ ಎಸ್ಟೇಟ್ ಮತ್ತು ಕನ್ಸ್ಟ್ರಕ್ಷನ್ ನಿಮ್ಮ ಸ್ಥಳೀಯ partner excellent Karnataka R R real estate ಮತ್ತು ಕನ್ಸ್ಟ್ರಕ್ಷನ್ ಇದು ವಿಶ್ವಾಸಾರ್ಹ ಹೆಸರಾಗಿದ್ದು, ಇದು ಸಂಪೂರ್ಣ ರಿಯಲ್ ಎಸ್ಟೇಟ್ ಮತ್ತು ನಿರ್ಮಾಣ ಪರಿಹಾರಗಳನ್ನ ನೀಡುತ್ತದೆ. ಸ್ಥಳೀಯ ಮಾರುಕಟ್ಟೆಯ ಆಳವಾದ ತಿಳುವಳಿಕೆಯೊಂದಿಗೆ ತಲುಪಿಸುತ್ತೇವೆ. ನಮ್ಮ ಸೇವೆಗಳು: ವಸತಿ ಮಾರಾಟ ಮತ್ತು ಖರೀದಿಗಳು, ವ್ಯಕ್ತಿಗಳು ಮತ್ತು ಕುಟುಂಬಗಳಿಗೆ ಮನೆಗಳು, ಅಪಾರ್ಟ್ಮೆಂಟ್ಗಳು, ವಿಲ್ಲಾಗಳು ಮತ್ತು ಫ್ಲಾಟ್ಗಳನ್ನ ಖರೀದಿಸಲು ಅಥವಾ ಮಾರಾಟ ಮಾಡಲು ಸಹಾಯ ಮಾಡುವುದು, ವಾಣಿಜ್ಯ ಆಸ್ತಿ ಮಾರಾಟ ಮತ್ತು ಗುತ್ತಿಗೆ ಕಚೇರಿಗಳು, ಚಿಲ್ಲರೆ ಸ್ಥಳಗಳು, ಗೋದಾಮುಗಳು ಮತ್ತು ಕೈಗಾರಿಕಾ ಆಸ್ತಿಗಳಿಗೆ ಪರಿಹಾರಗಳು, ಬಾಡಿಗೆ ಮತ್ತು ಗುತ್ತಿಗೆ ಸೇವೆಗಳು, ಆಸ್ತಿ ಬಾಡಿಗೆಗೆ ಸಂಪೂರ್ಣ ಸಹಾಯ, ವಸತಿ ಮತ್ತು ವಾಣಿಜ್ಯ ಎರಡು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ರಘು seven seven zero six five eight double eight nine, Charan triple eight four three five four six two three. ವಿಳಾಸ: ಚಿಕ್ಕಬಳ್ಳಾಪುರ ರೋಡ್, ಅಗ್ನಿಶಾಮಕ ಠಾಣೆ ಎದುರು, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕ. ಪಿನ್ ನಂಬರ್ ಐದು ಆರು ಒಂದು ಎರಡು ಸೊನ್ನೆ ಎಂಟು.
ನಂತರದಲ್ಲಿ ಭೋಜನದ ವ್ಯವಸ್ಥೆಯನ್ನು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರಿಗೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ಶರಣು, ಬಸವರಾಜ್, ಮಹೇಂದ್ರಕರ್ ಇನ್ನಿತರರು ಸಹಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಶಿವಪ್ರಿಯ ಕಾನೂನು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಬಸವರಾಜ್ ಹನ್ಸಿ ಗುರುಗಳು ಮತ್ತು ಉಪನ್ಯಾಸಕರು, ಪ್ರಥಮ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು, ಜೆಎಸ್ಡಬ್ಲ್ಯೂ ಕಾರ್ಖಾನೆಯ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದರು. Girish Hiremath, R five News bureau, Koppal.